ನಾನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ. ನಾನು ಕೂಡ ಭಾಳಷ್ಟು ಪಿಕ್ಚರ್ಗಳನ್ನ ಮಾಡಿದ್ದೀನಿ, ಲಕ್ ಇರಲಿಲ್ಲ, ದುಡ್ಡು ಭಾಳ ಕಳ್ಕೊಂಡಿದ್ದೀನಿ. ಇಲ್ಲ, ಅದೇ ತಪ್ಪಾಗಿರೋದು. ನನಗೆ ಫಿಲಿಮ್ ಇಂಡಸ್ಟ್ರಿಯನ್ನು ಸ್ವಲ್ಪ ಭಾಳ ಹತ್ತಿರದಿಂದ ನೋಡಿದ್ದೇನೆ. ಭಾರತ ದೇಶದಲ್ಲಿ ಹತ್ತು ಸಾವಿರ ಸ್ಕ್ರೀನ್ ಇದಾವೆ. ಸೌತ್ ಇಂಡಿಯಾದಲ್ಲಿ ಸುಮಾರು ಐದರಿಂದ ಆರು ಸಾವಿರ ಸ್ಕ್ರೀನ್ ಇದಾವೆ. ಇಡೀ ಪ್ರಪಂಚಕ್ಕೆ ಹೋಲ್ಸ್ಕೊಂಡು ನೋಡಿದ್ರೆ ನಾವು ವರ್ಷಕ್ಕೆ ಹದಿನೈದು ನೂರು ಪಿಕ್ಚರ್ ಮಾಡ್ತೀವಿ. ಇಡೀ ಪ್ರಪಂಚದಲ್ಲಿ ಹತ್ತು ಸಾವಿರ ಪಿಕ್ಚರ್ಗಳು ಪ್ರೊಡ್ಯೂಸ್ ಆದರೆ ಹದಿನೈದು ಸಾವಿರ ಹದಿನೈದು ನೂರು ಪಿಕ್ಚರು ನಮ್ಮ ಭಾರತ ದೇಶದಲ್ಲಿದೆ. ಭಾರತ ದೇಶದಲ್ಲಿ ನಾವು ಹೋದಾಗ ಕರ್ನಾಟಕ ಭಾಳಷ್ಟು ಸಂದರ್ಭದಲ್ಲಿ ಮೊದಲನೇ ಸ್ಥಾನದಲ್ಲಿ ಬಂದಿದ್ದೀವಿ. ನಾವು ಇನ್ನೂರ ಐವತ್ತುವರೆಗೆ ಇನ್ನೂರ ಐವತ್ತು ಪಿಕ್ಚರ್ವರೆಗೆ ಕೂಡ ಪ್ರೊಡ್ಯೂಸ್ ಮಾಡಿದ್ದೀವಿ. ಈ ಹತ್ತು ಸಾವಿರ ಥಿಯೇಟರ್ಗಳು ನಾನು ಹೇಳ್ತಾ ಇದ್ದೆ ಸಾಧು ಕೋಕಿಲ, ನೀವು ಮುಂದೆ ಇದನ್ನ ಬದಲಾವಣೆ ಆಗ್ಬೇಕಾಗಿದ್ರೆ ನಮ್ಮ ಥಿಯೇಟರ್ಗಳು ಡೆವಲಪ್ ಆಗಬೇಕು, ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಬರಬೇಕು. ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಮುಂದೆ ಮಾತನಾಡಿದ್ರೆ ಇದು ಅದು ಪ್ರಸ್ತುತ ಅಲ್ಲ. ಆದರೆ ಸುಮ್ಮನೆ ಮಾಹಿತಿಗೋಸ್ಕರ ಹೇಳ್ತಕ್ಕಂಥದ್ದು, ಇವತ್ತು ಸೌತ್ ಇಂಡಿಯಾನಲ್ಲಿ ಆಂಧ್ರದಲ್ಲಿ ಸುಮಾರು ಎರಡು ಎರಡೂವರೆ ಸಾವಿರ ಥಿಯೇಟರ್ ಇದ್ದಾವೆ. ನೆಕ್ಸ್ಟ್ ಕಮ್ಸ್ Tamilunadu, ಅದಾದಮೇಲೆ ಕೇರಳ, ಅದಾದಮೇಲೆ ಕರ್ನಾಟಕ. ನಾರ್ತ್ ಇಂಡಿಯಾನಲ್ಲಿ ಭಾಳಷ್ಟು ಥಿಯೇಟರ್ಗಳು ಇಲ್ಲ. ನಿಮ್ಮ ಮಾಹಿತಿ ಇರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನನಗೆ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ನಾನು ಇದೇ ಇಲಾಖೆಯ ಸಚಿವನಾಗಿದ್ದೆ. ಕಮಲ್ ಹಾಸನ್ರವ್ರು ಬಂದಿದ್ದರು. ನಾವು ಅವ್ರಿಗೆ ಏನು ಮಾತನಾಡಿದ್ವಿ ಅದು ಇವತ್ತು ವಾಸ್ತುಸ್ಥಿತಿ ಇದೆ. ಇವತ್ತು ನಮ್ಮ ಯಾರೋ ಸ್ನೇಹಿತರು ಯಾ ಎ ಐನ ಯೂಸ್ ಮಾಡಿ ಪಿಕ್ಚರ್ ಮಾಡಿದ್ದಾರೆ, ಟ್ರೈಬಲ್ ಯಾವುದು ಕ್ರೆಡ್ಲು ಹ್ಯೂಮನ್. ಇವತ್ತು ಮುಂದ್ಗಡೆ ಅದು ಬರೋದ್ರಿಂದ ಭಾಳಷ್ಟು ಎಡಿಟಿಂಗು ಕಟಿಂಗ್ ಮಾಡ್ತಕ್ಕಂಥ ಟ್ರೈಲರ್ ಮಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ನೀವು ಯಾವ ಸೀನ್ಸ್ ಬೇಕು ಅದ್ರ ಬಗ್ಗೆ ಹೇಳಿದ್ರೆ ಅದೇ ಒಂದು ಟ್ರೈಲರ್ ಮಾಡಿ ಕೊಡುತ್ತೆ. ಆ ವ್ಯವಸ್ಥೆಯಲ್ಲಿ ನಾವು ಮುಂದೆ ಬಂದಿದ್ದೀವಿ ಈಗ. ಅದರಿಂದ ಐನ್ಸ್ಟೈನ್ ರಿಪೋರ್ಟ್, ಐನ್ಸ್ಟೈನ್ ಹೆಂಗ್ ರಿಪೋರ್ಟ್ ಹೇಳ್ತಂತ ಪ್ರಕಾರ ಫಿಫ್ಟೀನ್ ಪರ್ಸೆಂಟು ಈ ಎ ಐಲಿಂದ ನಮ್ಮ ಫಿಲಿಮ್ ಇಂಡಸ್ಟ್ರಿಗೆ ಅನುಕೂಲ ಆಗ್ತಾ ಇದೆ. ಅದ್ರ ಜೊತೆಗೆ ಟೆನ್ ಪರ್ಸೆಂಟ್ ಗ್ರೋತ್ ಆಗ್ತಕ್ಕಂಥ ಮಾಹಿತಿ ಐನ್ಸ್ಟೈನ್ ಹಿಂಗಿದೆ. ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ಇಡೀ ಭಾರತ ದೇಶದಲ್ಲಿ ನಮ್ಮದು ಹದಿನೈದು ನೂರು ಪಿಕ್ಚರ್ ಮಾಡಿದ್ರು ಕೂಡ ನಾವು ಇನ್ನೊಂದು ಒನ್ ಟ್ರಿಲಿಯನ್ ಡಾಲರ್ ಎಕನಾಮಿ ಆಗಿಲ್ಲ. ಇವತ್ತೆಲ್ಲ ಸೇರಿದ್ರೆ ಇನ್ನೂರ ಐವತ್ತು ಬಿಲಿಯನ್ ಡಾಲರ್ ವ್ಯವಸ್ಥೆ ನಮ್ಮ ಪಿಕ್ಚರ್ ಇರ್ತಕ್ಕಂಥದ್ದು. ಇನ್ನ ಮುಂದೆ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೆ ಇಂಪಾರ್ಟೆಂಟ್ ಇರ್ತಕ್ಕಂಥ ಪೈರಸಿ. ಪೈರೇಸಿ ಇರ್ತಕ್ಕಂಥದ್ದು ಏನಂತಂದ್ರೆ ಇವತ್ತು ಸುಮಾರು more than fill four billion dollar loss ಮಾಡ್ತದೆ ನಮ್ಮ ಪೈರಸಿ. ಇವತ್ತು ತಾವೇನು ಭಾಳಷ್ಟು ಜನ ಇಲ್ಲಿ ಸೇರಿದಿರಿ. In all walks of, I perhaps I believe there most more than sixty country people have participated in this film festival. This has given immense exposure. Perhaps every such occasion gives an gives us a beautiful platform to understand all walks of culture, filmmaking, editing, story writing. There are so many things involved because film industry is not that easy, because the success rate of film industry is not more than eight percent.
So we should really appreciate such producers and such directors, even though they are not commercially successful ಆಗಿಲ್ಲದ್ರು ಕೂಡ, even though they have been not successful, they make back, they create the, because of the passion, even though they lose money, they produce such films. If today, if we have to start from nineteen twenty-seven, where the first talkie movie was made in this India, from Almara, today we are in almost in ninety-eight years old film industry, talkie movie agi. We have produced more than thousands of thousands of movie. So today film industry has grown till today. We have to thank all those people who have put their sincere efforts ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ.